haveri ಕ್ಷೇತ್ರದಲ್ಲಿ ಕಾವೇರಿದೆ ಚುನಾವಣಾ ರಣಕಣ. ಕೈ ಅಭ್ಯರ್ಥಿ ಗೆಲುವಿಗೆ ಕ್ಷೇತ್ರದಲ್ಲಿ ಬೀಡು ಬಿಟ್ಟಿದ್ದಾರೆ ಸಚಿವ krishna byregowda. Haveri ಲೋಕ ಅಖಾಡ ಈ ಬಾರಿ ರಣಕಣವಾಗಿ ಮಾರ್ಪಾಡಾಗಿದೆ. ಅದರಲ್ಲೂ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡಿರುವಂತಹ ಕ್ಷೇತ್ರ ಇದು. krishna byregowda ಉಸ್ತುವಾರಿ ಕೊಟ್ಟಿದ್ದಾರೆ ಕಾಂಗ್ರೆಸ್ನದ್ದು. ಸರಣಿ ಸಭೆಗಳ ಮೂಲಕ ಕೈ ಅಭ್ಯರ್ಥಿ ಗೆಲುವಿಗೆ ಪ್ರಯತ್ನ ನಡೆಸ್ತಾ ಇದ್ದಾರೆ. ಬ್ಯಾಡಗಿಯಲ್ಲಿ ಆನಂದ್ ಗಡ್ಡದೇವರ ಮಠ ಪರವಾಗಿ krishna byregowda ಪ್ರಚಾರ ಮಾಡಿದ್ದಾರೆ. ಈ ವೇಳೆ basvaraj bommai ವಿರುದ್ಧ ವಾಗ್ದಾಳಿ ನಡೆಸಿದರು. ಬೊಮ್ಮಾಯಿ ಅವರಿಗೆ ಬೇಕಾದಷ್ಟು ಅಧಿಕಾರ ಸಿಕ್ಕಿದೆ, ಸಿಎಂ ಆಗಿದ್ರಲ್ವಾ, ಅಧಿಕಾರ ಇದ್ದಾಗ ಏನ್ ಮಾಡೋಕ್ಕಾಗದಿದ್ದಾಗ ಇನ್ಮೇಲೆ ಏನ್ ಮಾಡ್ತಾರೆ? ಹೊಸ ಯುವಕ anandaswamy gaddadevaramutt ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಮತದಾರರಲ್ಲಿ ಮನವಿ ಮಾಡಿದ್ರು. ಸಿಎಂ ಆಗಿ ಮಾಡದೇ ಇರುವಂಥ ಕೆಲಸ ಎಂಪಿ ಆಗಿ ಮಾಡೋಕೆ ಸಾಧ್ಯ ಏನ್ರಿ ಅಂತ ಜನರಿಗೆ ಪ್ರಶ್ನೆ ಮಾಡಿದರು.
ಹಲೋ ಹಲೋ, ಇದು ಕಾಂಗ್ರೆಸ್ ಪಕ್ಷದ ಮುಂದೆ ಗಾಡಿ ನಿಲ್ಸಪ್ಪ ಇಲ್ಲಿ. ಅವರಿಗೆಲ್ಲ ಅಧಿಕಾರ ಮನೆಗೆ ಬಂದು ಏನು ಮಾಡಬೇಕಾಗಿತ್ತು ಏನು ಮಾಡಿಲ್ಲ, ಎಲ್ಲ ಆಗೋಗಿದೆ. ಸಾಲದಕ್ಕೆ ಈಗ ಅವರು ಇನ್ನೂ ಮಠ ಶಾಸಕರು ಇದ್ದಾರೆ, ಇನ್ನೂ MLA ಇದ್ದಾರೆ ಅವರು. ನಾನು ತಮ್ಗೆ ಮನವಿ ಮಾಡುದು, ಅವರು MLA ಆಗಿನೇ ಕೆಲಸ ಮಾಡ್ಲಿ. ಒಬ್ಬ ಹೊಸ ಹುಡುಗ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತು ಕೆಲಸ ಮಾಡುವಂತ ಹುಡುಗ, ಒಬ್ಬ ಹೊಸಬನಿಗೆ ಅವಕಾಶ ಕೊಟ್ರೆ ನಿಮಗೆ ನಾಳೆ ಏನಾದ್ರೂ ಒಂದು ಹೊಸತನವನ್ನ ತರಲಿ. ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆಗಿದ್ರು, ನಾಳೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರ ಅವರು? ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು ನಿಮ್ಮ ಹಳ್ಳಿಗೆ ಮಟ್ಟಕ್ಕೆ ಬರ್ತಾರಾ? ಮುಖ್ಯಮಂತ್ರಿ ಆಗಿ ಮಾಡದೇ ಇರೋ ಕೆಲಸ MP ಆಗಿ ಸಂಸದರಾಗಿ ಮಾಡ್ಲಿಕ್ಕೆ ಸಾಧ್ಯನಾ? ನಾನು ಚಾಲೆಂಜ್ ಮಾಡಿ ಹೇಳ್ತೇನೆ, ನಮ್ಮ ಕ್ಯಾಂಡಿಡೇಟ್ ತಮ್ಮ ಆಶೀರ್ವಾದದಿಂದ MP ಆದ್ರೆ ನಿಮ್ಮ ಊರಿಗೂ ಬರ್ತಾರೆ, ನಿಮ್ಮ ಮನೆ ಬಾಗಿಲಿಗೂ ಬರ್ತಾರೆ. ಇದು ನನ್ನ ಗ್ಯಾರಂಟಿ. ಅದೇ ಬೊಮ್ಮಾಯಿ ಸಾಹೇಬರು ಆದ್ರೆ ಅವರನ್ನ ಹುಡುಕೊಂಡು ನೀವು ಡೆಲ್ಲಿಗೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ ಅವ್ರನ್ನ ಭೇಟಿ ಮಾಡೋದಿಕ್ಕೆ. ಆದ್ರೆ ನಮ್ಮ ಆನಂದ್ ಸ್ವಾಮಿ ಆದ್ರೆ ನಿಮ್ಮ ಅಪಾಯಿಂಟ್ಮೆಂಟ್ ತಗೊಂಡು ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಊರಿಗೆ ಬರ್ತಾನೆ. ನಿಮ್ಮ ಮನೆ ಬಾಗಿಲಿಗೆ ಬರುವಂತ MP ಬೇಕಾ, ದೆಹಲಿಯಲ್ಲಿ ಹೋಗಿ ಅಧಿಕಾರ ಮಾಡುವಂತ ಅವರು ಬೇಕಾ ಅನ್ನೋದನ್ನ ವಿಚಾರ ಮಾಡಿ.
Krishna Byregowda ರಿಗೆ ಈಗ haveri ಯ ಜವಾಬ್ದಾರಿ ಕೊಡಲಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ anandaswamy gaddadevaramutt ಅವ್ರನ್ನ ಗೆಲ್ಲಿಸ್ಕೊಂಡು ಬರಬೇಕು ಅಂತ. ನೋಡಿ, ಅಲ್ಲಿ ಸ್ಥಳೀಯ ಶಾಸಕರ ಬಲವೂ ಕೂಡ ಆನಂದ ಗಡ್ಡದೇವರ ಮಠಕ್ಕೆ ಸಿಗ್ತಾ ಇದೆ. ಬಸವರಾಜ್ ಶಿವಣ್ಣ ಅವರಾಗಿರ್ಬೋದು, ರುದ್ರಪ್ಪ ಲಮಾಣಿ ಆಗಿರ್ಬೋದು, ಸಾಕಷ್ಟು ಸ್ಥಳೀಯ ನಾಯಕರು, ಅದರಲ್ಲೂ ವೀರೇಶ್ ಮತ್ತಿಹಳ್ಳಿ ಆಗಿರ್ಬೋದು, ಈ ರೀತಿ ಘಟಾನುಘಟಿ ನಾಯಕರ ಒಂದು ಬೆಂಬಲವೂ ಕೂಡ ಆ ಭಾಗದಲ್ಲಿ ಸಿಗ್ತಾ ಇದೆ. ಗಡ್ಡದೇವರ ಮಠ ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ. Krishna Byregowda ರು ಕ್ಷೇತ್ರದಲ್ಲೇ ಬೀಡು ಬಿಟ್ಟಿದ್ದಾರೆ. ಎಲ್ಲ ಕಡೆಗಳಲ್ಲೂ ಭರ್ಜರಿ ಪ್ರಚಾರ ಮಾಡ್ತಾ ಇದ್ದಾರೆ. ಬ್ಯಾಡಗಿ ಕ್ಷೇತ್ರದಲ್ಲೂ ಕೂಡ ಮಿಂಚಿನ ಸಂಚಾರವನ್ನು ಮಾಡಿ ಅಲ್ಲಿ ಮತದಾರರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಬೊಮ್ಮಾಯಿ ಅವ್ರನ್ನ ಆಯ್ಕೆ ಮಾಡಿದರೆ ನೀವೇನ್ರಿ ಡೆಲ್ಲಿಗೆ ಹೋಗಬೇಕು ಅಥವಾ ಬೆಂಗಳೂರಿಗೆ ಬರಬೇಕು? ಗಡ್ಡದೇವರ ಮಠ ಅವ್ರನ್ನ ಆಯ್ಕೆ ಮಾಡಿದರೆ ನಿಮ್ಮ ಮನೆ ಬಾಗಿಲಿಗೆ ಅವರೇ ಬರ್ತಾರೆ, ನಿಮ್ಮ ಊರಿಗೆ ಅವರೇ ಬಂದು ಸಮಸ್ಯೆ ಕೇಳ್ತಾರೆ. ಅವರು ಬೇಕಾ ಇವರು ಬೇಕಾ ಪ್ರಶ್ನೆ ಹಾಕಿದ್ದಾರೆ Krishna Byregowda ರು. ಹಾಗಾಗಿನೇ ಈಗ ಮುಖ್ಯಮಂತ್ರಿ ಆಗಿದ್ರಲ್ವಾ ಬೊಮ್ಮಾಯಿ, ಆಗ ಮಾಡದೇ ಇರುವಂಥ ಕೆಲಸನ MP ಆಗಿ ಏನಾದರೂ ಮಾಡ್ತಾರ ಅವರು? ಹಾಗಾಗಿ ನೀವು ಆನಂದ ಸ್ವಾಮಿ ಅವರಿಗೆ ಆಶೀರ್ವಾದವನ್ನು ಮಾಡಬೇಕು, ಅವ್ರನ್ನ ಈ ಚುನಾವಣೆಯಲ್ಲಿ ಗೆಲ್ಲಿಸ್ಕೊಂಡು ಬರಬೇಕು ಅಂತ Krishna Byregowda ರು ಮನವಿಯನ್ನು ಮಾಡಿಕೊಂಡಿದ್ದಾರೆ, ಪಣ ತೊಟ್ಟಿದ್ದಾರೆ. haveri ಲೋಕಸಭಾ ಕ್ಷೇತ್ರದ ಅಖಾಡ ದಿನೇ ದಿನೇ ಅದು ರಂಗ ಇರ್ತಾ ಇದೆ. ಬೊಮ್ಮಾಯಿ ವರ್ಸಸ್ ಗಡ್ಡದೇವರ ಮಠ ಕಣದಲ್ಲಿದ್ದಾರೆ. ಹಾಗಾಗಿನೇ ಈಗ ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ, ಬೊಮ್ಮಾಯಿ ಅವರಿಗೆ ಸೋಲಿನ ರುಚಿ ತೋರಿಸಬೇಕು ಅಂತ. haveri ಈಗ ಕಾಂಗ್ರೆಸ್ನ ಭದ್ರಕೋಟೆ. ವಿಧಾನಸಭಾ ಚುನಾವಣೆಯಲ್ಲಿ ಬೊಮ್ಮಾಯಿ ಶಿಗ್ಗಾವಿ ಅಂದ್ಬಿಟ್ರೆ ಎಲ್ಲ ಕ್ಷೇತ್ರಗಳಲ್ಲೂ ಅವರು MLAಗಳೇ ಇದ್ದಾರೆ. ಜೊತೆಗೆ ಕೆಲವೊಂದಿಷ್ಟು ಅಲ್ಲಿ ಅಸಮಾಧಾನಗಳು ಬೊಮ್ಮಾಯಿ ವಿರುದ್ಧ, ಇವೆಲ್ಲವೂ ಕೂಡ ಕಾಂಗ್ರೆಸ್ಗೆ ಪ್ಲಸ್ ಆಗುವಂಥ ಸಾಧ್ಯತೆಗಳಿದ್ದಾವೆ. ಲಿಂಗಾಯತ್ ಸಮುದಾಯ, ಕುರುಬ ಸಮುದಾಯ, ಈ ರೀತಿಯಾಗಿ ಗಡ್ಡದೇವರ ಮಠ ಮತ್ತು ಕಾಂಗ್ರೆಸ್ ನಾಯಕರು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಆ ಸಮುದಾಯಗಳ ಮೇಲೆ.
ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತು ಕೆಲಸ.